Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಬಂದು ಒಂದು ವಾರದ ಹಿಂದಿನ ವ್ಲಾಗ್ ಅಂತ ಅನಿಸುತ್ತೆ. ದಾವಣಗೆರೆಗೆ ಹೋಗಿದ್ವಿ ಮತ್ತೆ ನಾವು. ಅಂದರೆ ವಿಶ್ವಕರ್ಮದ ಬಗ್ಗೆ ಹೇಳಿದ್ನಲ್ಲ, ಅದರದ್ದು ಮತ್ತೆ ಒಂದು ಮೀಟಿಂಗ್ ಇತ್ತು, ಹಾಗಾಗಿ ಹೋಗಿದ್ದೆ. ಬರೋಕ್ಕೆ ಹೇಳಿದರು, ಹಾಗಾಗಿ ಹೋಗಿದ್ದೆ. ಇವತ್ತು ನೋಡ್ತಾ ಇರ್ಬೋದು, ಇದು ನ್ಯಾಮತಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ನಿಂತಿತ್ತು, ಆವಾಗ ವಿಡಿಯೋ ಮಾಡ್ಕೊಂಡಿದ್ದೆ. ಮೆಲೆಬೆನ್ನೂರು ಹತ್ತತ್ರ ಹೋಗ್ತಾ ಇದ್ದಂಗೆ ಬಸ್ ಕೆಟ್ಟೋಗ್ಬಿಡ್ತು. ನೋಡಿ, ಬಸ್ ಕೆಟ್ಟೋಗಿದ್ದಕ್ಕೆ ಯಾವ ಥರ ಸಿಚುವೇಶನ್ ಆಗಿದೆ ಅಂತ.
ನೀವು ನಿಲ್ಲಿಸ್ಬೇಕ್ರಿ, ನೀವೇ ನಿಂತಿದ್ದೀರಲ್ಲ.
ರೆಕಾರ್ಡ್ ರೆಡಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ.
ಅಲ್ಲ, ಡೋರ ನೀವು ನಿಲ್ಲಿಸ್ಬೇಕು, ನಿಮ್ಮ ಕರ್ತವ್ಯ ಅದೇ.
ಅಲ್ಲ, ಫುಲ್ ರಶ್ ಐತೆ ಗಾಡಿ, ಫುಲ್ ರಶ್ ಐತೆ ಗಾಡಿ.
ಅಪ್ಲೋಡ್ ಮಾಡಿ, ನಾನೇನು ಅಪ್ಲೋಡ್ ಮಾಡಿದ್ದೀನಿ.
ನ್ಯಾಮತಿಯಿಂದ ಹೊನ್ನಾಳಿಗೆ ಹೋಗ್ಬಿಟ್ಟು ಹೊನ್ನಾಳಿಯಿಂದ ದಾವಣಗೆರೆ ಬಸ್ ಹತ್ತಿದ್ವಿ. ದಾವಣಗೆರೆ ಬಸ್ ಹತ್ತೋಷ್ಟೊತ್ತಿಗೆ ಒಂದೆರಡು ಬಸ್ಸು ಹರಿಹರಕ್ಕೆ ಹೋದ್ವು ನಾವು, ಹತ್ತಲಿಲ್ಲ. ಡೈರೆಕ್ಟಾಗಿ ದಾವಣಗೆರೆ ಬಸ್ಸೇ ಹತ್ತೋಣ ಅಂತ ಅಂದ್ಕೊಂಡು ದಾವಣಗೆರೆ ಬಸ್ಸೇ ಹತ್ತಿದ್ವಿ. ಬಟ್ ಅಲ್ಲಿ ಏನಾಯಿತು ಅಂದರೆ ಬಸ್ ಕೆಟ್ಟೋಗ್ಬಿಡ್ತು. ಹಾಗಾಗಿ ಬಸ್ನ ಅಲ್ಲೇ ನಿಲ್ಲಿಸ್ಬಿಟ್ರು, ಪಂಚರ್ ಆಗಿಬಿಡ್ತು, ಸರಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಮತ್ತು ಬ್ರೇಕ್ದೇನೋ ಕಟ್ಟಾಗಿದೆ ಅಂತ ಹೇಳ್ತಾಯಿದ್ರು. ಎಲ್ಲರೂ ಅಲ್ಲಿ ತುಂಬ ಜನ ದಾವಣಗೆರೆಗೆ ಹೋಗೋರೇ ಇದ್ದರು ಆಲ್ಮೋಸ್ಟು. ಎಲ್ರಿಗೂ ತುಂಬ ತೊಂದರೆ ಆಗಿಬಿಡ್ತು, ನೋಡ್ತಾ ಇರ್ಬೋದು ನೀವು. ಹಾಗೂ ಹೀಗೂ ಇದು ಮಾಡಿಕೊಂಡು ಮತ್ತೆ ಬೇರೆ ಬಸ್ಸಿಗೆ ಹತ್ತಿಸ್ಬಿಟ್ಟು ಕಳಿಸಿದ್ರು. ಟಿಕೆಟ್ ಮತ್ತು ಇದೇ ಬಸ್ಸಲ್ಲಿ ಟಿಕೆಟ್ ಮಾಡಿದ್ರಲ್ಲ, ಹಾಗಾಗಿ ಟಿಕೆಟ್ಗಳನ್ನ ವಾಪಸ್ ಕೊಟ್ಬಿಟ್ಟು ಬಸ್ ಕಂಡಕ್ಟರ್ಗೆ ಹೇಳಿಬಿಟ್ಟು ಮತ್ತೆ ಬೇರೆ ಬಸ್ಸಿಗೆ ಹತ್ತಿಸ್ಬಿಟ್ಟು ನಮ್ಮನ್ನು ಹಾಗೂ ಹೀಗೂ ದಾವಣಗೆರೆ ರೀಚ್ ಮಾಡಿಸಿದ್ರು. ನಾನು ಸ್ವಲ್ಪ ಬೇಗ ಹೋಗಬೇಕಿತ್ತು, ಬಸ್ ಕೆಟ್ಟೋಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಹೋಗ್ಬಿಟ್ಟೆ. ಅಷ್ಟರೊಳಗೇ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ನೋಡ್ತಾ ಇರ್ಬೋದು ಇಲ್ಲಿ ಮೋದಿಜಿ ಅವ್ರದ್ದು ಒಂದು ಫಂಕ್ಷನ್ನ ಮಾಡಿಬಿಟ್ಟು ಮೀಟಿಂಗ್ ಮಾಡಿದ್ರು, ಅದರದ್ದು ಇದು ವಿಡಿಯೋ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋಷ್ಟೊತ್ತಿಗೆ ಸಂಜೆ ಆಗಿಬಿಡ್ತು, ಒಂದು 6 ಗಂಟೆ 6:30 ಆಗಿಬಿಡ್ತು. ಬೆಳಗ್ಗೆನೇ ಹೋಗಿದ್ವಲ್ಲ ಹಾಗಾಗಿ, ಇಲ್ಲಾಂದರೆ ಅವತ್ತು 9 ಗಂಟೆ 8:30 ಅಷ್ಟೊತ್ತಿಗೆ ಬಂದ್ವಲ್ಲ, ಅಷ್ಟೊತ್ತೇ ಆಗಿರೋದು. ಇಲ್ಲಿ ನೋಡ್ತಾ ಇರ್ಬೋದು, ಇವರು ಬಸ್ಸು ಒಳಗಡೆ ಕೂತ್ಕೊಂಡ್ರು ಬೆವೀತಾ ಇದ್ದಾರೆ. ಅಂದರೆ ಬಸ್ಸು ಮೂವ್ ಆಗಿರಲಿಲ್ಲ, ನಿಂತ್ಕೊಂಡಿತ್ತು. ಕಡಲೆ ಗಿಡ ತೊಗೊಂಡಿದ್ವಲ್ಲ, ತಿಂತಾಯಿದ್ರು. ತುಂಬ ಸೆಕೆ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಅವ್ರಿಗೆ ಹಾಗೆ ಬೆವರು ಜಾಸ್ತಿ, ಊಟ ಮಾಡ್ತಾಯಿದ್ರು ಅಷ್ಟೇ ಬೆವರು ಜಾಸ್ತಿ. ನೋಡ್ತಾ ಇರ್ಬೋದು, ಇಲ್ಲಿ ಕಡಲೆ ಗಿಡನ ತೊಗೊಂಡಿದ್ದೀವಿ.
ಬಸ್ ಇನ್ನೂ ಮೂವ್ ಆಗಿರಲಿಲ್ಲ. ಇದು ಬಂದು ಹೊನ್ನಾಳಿ ಬಸ್ ಸ್ಟ್ಯಾಂಡು. ಹಾಗೂ ಹಿಂಗೋ ಹೆಂಗೋ ಮಾಡಿ ಊರು ಸೇರಿದ್ವಿ. ಊರಿಗೆ ಬರೋಷ್ಟೊತ್ತಿಗೆ ಒಂದು 6:30 ಆಗಿತ್ತು ಅಂತ ಅಂದ್ಕೊಳ್ತೀನಿ. ಆವಾಗ ಹೋಗ್ಬಿಟ್ಟು ಮಾರನೇ ದಿನ ನ್ಯೂ ಇಯರ್ ಇತ್ತು. ನ್ಯೂ ಇಯರ್ ಇರೋದಕ್ಕೋಸ್ಕರ ಹಿಂದಿನ ದಿನ ರಾತ್ರಿ ಚಿಕನ್ ಮಾಡೋಣ ಅಂತ ಹೇಳಿ ಚಿಕನ್ ತೊಗೊಂಡು ಬಂದಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡು ನಾನೇ ಮಾಡ್ತೀನಿ ಅಂತ ಹೇಳಿ, ಯಾಕಂದರೆ ತುಂಬ ಸುಸ್ತಾಗಿತ್ತು ನನಗೆ. ಅವರು ನಾನೇ ಮಾಡ್ತೀನಿ, ನೀನೇನು ಇದು ಮಾಡಬೇಡ ಅಂತ ಹೇಳಿ ಅವರೇ ಎಲ್ಲ ಮಾಡ್ತಾಯಿದ್ರು. ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ಅಷ್ಟೇ. ತುಂಬಾ ಸುಸ್ತಾಗ್ಬಿಟ್ಟಿತ್ತು ನನಗೆ. ಬಸ್ಸಲ್ಲಿ ಜರ್ನಿ ಮಾಡಿ ಬಂದಿರೋದ್ರಿಂದ ತುಂಬ ಸುಸ್ತಾಗಿತ್ತು. ಮತ್ತು ಅಲ್ಲಿ ಬಸ್ ಬೇರೆ ಕೆಟ್ಟೋಗಿ ಒಂದು ಗಂಟೆ ನಿಲ್ಲಿಸ್ಬಿಟ್ಟಿದ್ರಲ್ಲ, ಹಾಗಾಗಿ ಸ್ವಲ್ಪ ಇದಾಯಿತು ನನಗೆ. ನಾನು ಆವತ್ತು ಇಡೀ ದಿನ ರೆಸ್ಟ್ ತೊಗೊಂಡ್ಬಿಟ್ಟಿದ್ದೀನಿ. ಮಾರನೇ ದಿನ ಅಷ್ಟು ಸುಸ್ತಾಗಿತ್ತು ನನಗೆ. ಹೊಸ ವರ್ಷದ ಸೆಲೆಬ್ರೇಷನ್ ನಾವು ಮಿಡ್ ನೈಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಂಗಾಗಿ ಪಾಪ ನನ್ನ ಹಸ್ಬೆಂಡು ಚಿಕನೆಲ್ಲ ತೊಗೊಂಡು ಬಂದು ಮಾಡಿ ಕೇಕೆಲ್ಲ ತೊಗೊಂಬಂದು ಇಟ್ಟಿದ್ದರು. ರಾತ್ರಿ 12 ಗಂಟೆಗೆ ಸೆಲೆಬ್ರೇಟ್ ಮಾಡೋಣ, ಈ ವರ್ಷ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡಿದ್ರು. ಬಟ್ ನನಗಂತೂ ಎಚ್ಚರನೇ ಇಲ್ಲ, ಅದು ಹೆಂಗೆ ಮಲ್ಕೊಂಬಿಟ್ನೋ ಗೊತ್ತಿಲ್ಲ. 9 ಗಂಟೆಗೇ ಎಲ್ಲ ಮಲ್ಕೊಂಬಿಟ್ಟೆ ನಾನು. ನನಗೆ ಆಮೇಲೆ ನಮ್ಮ ಬೀದಿಲೆಲ್ಲ ತುಂಬ ಗಲಾಟೆ ಮಾಡಿಕೊಂಡು ತುಂಬ ಚೆನ್ನಾಗಿ ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ದಾರೆ, ಪಟಾಕಿ ಎಲ್ಲ ಹೊಡೆದ್ಬಿಟ್ಟು. ಬಟ್ ನನಗೆ ಎಚ್ಚರನೇ ಇಲ್ಲ. ತುಂಬ ಆಸೆ ಇಟ್ಕೊಂಡಿದ್ದೆ, ಚೆನ್ನಾಗಿ ಮಾಡ್ಕೊಳ್ಳೋಣ, ನಾವು ಕೂಡ ಮಾಡೋಣ ಈ ವರ್ಷ ಅಂತ. ಯಾವ ವರ್ಷವೂ ನಾವು ಅಷ್ಟಾಗಿ ಮಾಡಲ್ಲ. ಅಂದರೆ ಮಕ್ಕಳು ನಮ್ಮ ಏರಿಯಾದಲ್ಲಿ ಮಕ್ಕಳು ಮಾಡ್ತಿದ್ರಲ್ಲ, ಅದನ್ನೆಲ್ಲ ಹೋಗಿ ನಿಂತ್ಕೊಂಡು ನೋಡ್ತಾಯಿದ್ವಿ. ಬಟ್ ನಾವು ಯಾವತ್ತೂ ಸೆಲೆಬ್ರೇಟ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ವರ್ಷನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ ನನಗೆ.
ಹಾಕ್ಲಾ?
ತುಂಬ ಸುಸ್ತಾಗಿರೋದ್ರಿಂದ ನಾನು ಆಲ್ಮೋಸ್ಟ್ 9 ಗಂಟೆಗೇ ಮಲ್ಕೊಂಬಿಟ್ಟಿದ್ದೆ. ಮತ್ತು ನನಗೆ ಒಂಚೂರೂ ಎಚ್ಚರ ಆಗಿಲ್ಲ ಆವತ್ತು. ಹಾಗಾಗಿ ಮಾರನೇ ದಿನ ಬೆಳಗ್ಗೆ ಸೆಲೆಬ್ರೇಟ್ ಮಾಡಿದ್ವಿ. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ಹೋಗಿ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಅಂದರೆ ನನ್ನ ಲವ್ ಸ್ಟೋರಿ ವಿಡಿಯೋ ಅಂತ ಹೇಳಿ ಹಾಕಿದ್ದೀನಲ್ಲ, ಆ ವಿಡಿಯೋದಲ್ಲೇ ಅದನ್ನು ಮರ್ಜ್ ಮಾಡಿ ಹಾಕಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಒಂದು ಲೆಗ್ ಪೀಸ್ ತೊಗೊಂಬಂದಿದ್ರು. ನನಗೆ ತುಂಬ ಇಷ್ಟ ಲೆಗ್ ಪೀಸ್ ಅಂದರೆ, ಅದಕ್ಕೋಸ್ಕರ ನನಗೋಸ್ಕರ ಅಂತ ತೊಗೊಂಡು ಬಂದಿದ್ದರು. ಇವಾಗ ಅದಕ್ಕೆ ನಾನೇ ಮಾಡ್ತೀನಿ ಅಂತ ಮಾಡ್ತಾಯಿದ್ರು. ಅವರಿಗೆ ಪಾಪ ಅಷ್ಟಾಗಿ ಗೊತ್ತಾಗಲ್ಲ ಅಲ್ವಾ, ಯಾವಾಗಲೂ ಆಲ್ಮೋಸ್ಟ್ ನಾವೇ ಮಾಡ್ತಾ ಇರ್ತೀವಿ.
ಎಣ್ಣೆ.
ಬಟ್ ಯಾವಾಗಾದರೂ ಒಂದು ಸಲ ಅವ್ರು ಮಾಡ್ತಾ ಇರುವಾಗ ಗೊತ್ತಾಗಲ್ಲ, ಹಾಗಾಗಿ ಈ ಥರ ಹಾಕ್ತಾಯಿದ್ದಾರೆ.
ಎಣ್ಣೆ ಹಾಕ್ತೀಯ?
ನಾನು ತಡಿಯಪ್ಪಿ ಅಂತ ಹೇಳ್ತಾ ಇದ್ದೆ, ಬಟ್ ಈ ಥರ ಮಾಡ್ತಾಯಿದ್ರು. ಅವ್ರು ಮಾಡೋದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಆಮೇಲೆ ಅದನ್ನು ನಾನೇ ನೀಟಾಗಿ ಕಲಿಸ್ಕೊಟ್ಟೆ. ಆಮೇಲೆ ಅದನ್ನು ನೀಟಾಗಿ ಅವರೇ ಫ್ರೈ ಮಾಡಿದ್ರು.
ಇಲ್ಲ, ಇದು ನೀರು ಬಿಡ್ತೈತಲ್ಲ.
ಮಾಡುವಾಗ ಕೈ ಕೂಡ ಸುಟ್ಕೊಂಡ್ಬಿಟ್ರು ಅವತ್ತು. ನನಗೆ ತುಂಬ ಸುಸ್ತಾಗಿರೋದ್ರಿಂದ ಅವತ್ತು ಅಷ್ಟೆಲ್ಲ ಎಡವಟ್ಟಾಗಿ ಹೋಗ್ಬಿಡ್ತು. ನಾನೇನೂ ಕೆಲಸ ಮಾಡಲಿಲ್ಲ ಅವತ್ತು, ಪಾಪ ಎಲ್ಲ ಅವರೇ ಮಾಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಬೇರೆ ಚಿಕನ್ ಇತ್ತಲ್ಲ, ಅದಕ್ಕೆ ಮಸಾಲೆ ಕೂಡ ಪಾಪ ಅವರೇ ಜೋಡಿಸ್ಕೊಂಡಿದ್ರು. ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲ. ಇವಾಗ ನೋಡ್ತಾ ಇರ್ಬೋದು, ಚಿಕನ್ ಫ್ರೈ ರೆಡಿ ಆಯಿತು. ಹೆಂಗೋ ಪಾಪ ಅವ್ರಿಗೆ ಬಂದಿರೋ ಥರ ಮಾಡಿದರು. ಅವತ್ತು ಬೆಳಗ್ಗೆ ಇಡ್ಲಿ ಮಾಡಿದ್ದೆ ನಾನು. ಇಡ್ಲಿ ಎಲ್ಲ ಹಾಗೆ ಉಳಿದಿತ್ತು. ಬೆಳಗ್ಗೆ ಸ್ವಲ್ಪ ಅಷ್ಟೇ ತಿಂದೋಗಿದ್ವಲ್ಲ, ಹಾಗಾಗಿ. ಈಗ ಚಿಕನ್ ಫ್ರೈ ಡ್ರೈ ಎಲ್ಲ ರೆಡಿ ಆಗಿದೆ, ತಿನ್ನೋದಷ್ಟೇ ಬಾಕಿ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 3 ಗಂಟೆ ಆಗಿದೆ. ನೋಡಿ, ಬೆಳಗ್ಗೆನೇ ತಂದುಕೊಟ್ಟಿದ್ರು ಸೊಪ್ಪು. ಇವತ್ತು ಉದಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಇವಾಗ ಇದು ಸೊಪ್ಪು ಸೋಸೋಣ ಅಂತ. ಬೆಳಗ್ಗೆನೇ ಮಾಡಬೇಕಿತ್ತು, ಬಟ್ ಆಗಲಿಲ್ಲ. ಅಂದರೆ ನೆನ್ನೆದು ಸ್ವಲ್ಪ ಟೊಮೊಟೊ ಸಾರಿತ್ತು, ಹಾಗಾಗಿ. ಹಾಗೆ ಇನ್ನು ಹಸ್ಬೆಂಡ್ ಊಟಕ್ಕೆ ಬಂದಿಲ್ಲ, ಇವಾಗ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನೋಡಿ, ಎಲ್ಲ ಅವರಿಗೆ ಪಾತ್ರೆ ಎಲ್ಲ ತಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಮೊಟ್ಟೆ ಎಲ್ಲ ಹುರಿದಿಟ್ಟು ಈಗ ಬರ್ತೀನಿ ಅಂತ ಹೇಳಿದ್ದಾರೆ. ಅಷ್ಟರೊಳಗೆ ನಾನೊಂದು ಸ್ವಲ್ಪ ನಮ್ಮ ಅಮ್ಮನ ಮನೆಗೆ ಹೋಗಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋಣ. ಇದು ಸಂಜೆ ಬಂದು ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿಬಿಡತ್ತೆ, ನಾನು ಅಲ್ಲಿಂದ ಬಂದು ಸೊಪ್ಪು ಸೋಸಿ ಎಲ್ಲ ಮಾಡೋಕ್ಕೆ. ಅದಕ್ಕೆ ಸ್ವಲ್ಪ ಸೊಪ್ಪು ಸೋಸಿಟ್ಟು ಹೋಗ್ಬಿಟ್ರೆ ಆಮೇಲೆ ಬಂದು ಮಾಡ್ಕೊಬೋದು ಅಂತ ಇವಾಗ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಬೆಳಗ್ಗೆನೇ ತಂದು ಕೊಟ್ಟಿದ್ರು, ಬೆಳಗ್ಗೆನೇ ಸೋಸ್ಬಿಟ್ಟಿದ್ರೆ ಆಗಿಬಿಡೋದು. ನಾನು ಸ್ವಲ್ಪ ಲಕ್ಷ್ಯ ಮಾಡಿಬಿಟ್ಟೆ. ಕೆಲಸಕ್ಕೆ ಬೇರೆ ಕಡೆ ಹೋಗಿದ್ದಾರೆ ಇವತ್ತು, ಬರ್ತಾರೆ ಇವಾಗ, ಬಂದರೆ ತೋರಿಸ್ತೀನಿ. ಒಂದೊಂದು ದಾರ ಬಿಚ್ಚಕ್ಕೆ ಬರುತ್ತೆ ಇದು, ಒಂದೊಂದು ಬರಲ್ಲ. ಹಾಗಾಗಿ ಇದನ್ನು ಇಟ್ಕೊಂಡಿದ್ದೀನಿ, ಹಂಗೆ ಕೊಯ್ಕೊಳಕ್ಕೆ ಬರುತ್ತೆ ಅಂತ. ಇದಿಷ್ಟು ಸೊಪ್ಪು ಸೋಸ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
2 ದಿನದ ವಿಡಿಯೋನ ಇಲ್ಲಿ ಮರ್ಜ್ ಮಾಡಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು. ಊಟ ಎಲ್ಲ ಮುಗಿಸ್ಕೊಂಡು ಅವ್ರು ಹೋದ್ಮೇಲೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮನ ಮನೆಗೆ ಹೋಗ್ಬಿಟ್ಟು ಲೇಟಾಗಿ ಬಂದೆ ಇವತ್ತು. ಅವರು ರೊಟ್ಟಿ ಎಲ್ಲ ಮಾಡ್ತಾಯಿದ್ರು. ನಂಗೆ ರೊಟ್ಟಿ ಅಂದರೆ ತುಂಬ ಇಷ್ಟ ಅಲ್ಲ, ಹಾಗಾಗಿ ತಿಂದು ಹೋಗಂತೆ ತಿಂದೋಗಂತೆ ಅಂತ ಅಮ್ಮ ಬಿಡಲೇ ಇಲ್ಲ. ರೊಟ್ಟಿ ಮಾಡಿಬಿಟ್ಟು ನನಗೆ ಊಟ ಮಾಡಿಸಿ ಕಳಿಸಿದ್ರು. ರಾತ್ರಿ ಆಯಿತು ಮನೆಗೆ ಬರೋದು. ಇದು ಬಂದು ಮಾರನೇ ದಿನದ ವಿಡಿಯೋ. ಈ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ನನಗೆ, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವ್ರು ಬಂದು ನಮ್ಮಮ್ಮ, ನಾನು ಪ್ರತಿ ವಿಡಿಯೋದಲ್ಲೂ ತೋರಿಸಿರ್ತೀನಿ ನಮ್ಮಮ್ಮನ. ಅಂದರೆ ನಮ್ಮಮ್ಮನ ಬಿಟ್ಟರೆ ಮತ್ತು ಬೇರೆ ಯಾರನ್ನೂ ಕ್ಯಾಮ್ರಾದಲ್ಲಿ ತೋರ್ಸೋಕ್ಕಾಗಲ್ಲ ಮನೆಯಲ್ಲಿ, ಯಾಕಂದರೆ ಯಾರೂ ಅಷ್ಟಾಗಿ ಇಷ್ಟಪಡೋದಿಲ್ಲ. ನಮ್ಮಮ್ಮ ಮಾತ್ರ ಏನೂ ಅನ್ನಲ್ಲ, ವಿಡಿಯೋ ಮಾಡ್ಕೊ ನೀನು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಅವ್ರದ್ದೊಬ್ರದ್ದೇ ವಿಡಿಯೋ ಮಾಡ್ತೀನಿ, ಬಿಟ್ಟರೆ ಮತ್ತು ಯಾರ್ದು ವಿಡಿಯೋ ಮಾಡೋಕ್ಕಾಗಲ್ಲ. ನನಗೆ 3 ಜನ ಅಣ್ಣ ತಮ್ಮಂದಿರಿದ್ದಾರೆ. ಒಬ್ಬ ಅಣ್ಣ, ಇಬ್ಬರು ತಮ್ಮಂದಿರು, ಅಪ್ಪ ಅಮ್ಮ ಮತ್ತು ಅತ್ತಿಗೆ ಇದ್ದಾರೆ. ಅಣ್ಣನ ಮಕ್ಕಳು ಇಬ್ಬರು ಇದ್ದಾರೆ. ಅತ್ತಿಗೆ ಮತ್ತು ಅಣ್ಣನ ಮಕ್ಕಳಿಬ್ಬರು ಊರಲ್ಲಿದ್ದಾರೆ ಅವರು. ಅಂದರೆ ಡೆಲಿವರಿ ಆಗಿದೆ ಇವಾಗ ಅತ್ತಿಗೆಗೆ, ಹಾಗಾಗಿ ಅವ್ರ ಮನೇಲಿಲ್ಲ. ಅವ್ರು ಬಂದಾಗ ಅವ್ರನ್ನ ಶೇರ್ ಮಾಡ್ಕೊತೀನಿ. ಅವರು ಕೂಡ ಕ್ಯಾಮ್ರಾದಲ್ಲಿ ಬರ್ತಾರೆ, ಅವ್ರೇನು ಬರಲ್ಲ ಅಂತ ಹೇಳಲ್ಲ. ನನ್ನ ಅತ್ತಿಗೆ ವಿಡಿಯೋ ಮಾಡಿದ್ರೆ ಏನು ಅಂದ್ಕೊಳ್ಳಲ್ಲ ಅವರು. ಅವ್ರು ಬಂದಾಗ ತೋರಿಸ್ತೀನಿ. ಮತ್ತು ಬಿಟ್ಟರೆ ಮತ್ತು ಯಾರನ್ನೂ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಯಾವಾಗಾದರೂ ಒಂದೊಂದು ಸಲ ಕ್ಯಾಪ್ಚರ್ ಮಾಡಿಬಿಟ್ಟು ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.